ಮೈಸೂರಿನ ಅಗ್ರಹಾರದಲ್ಲಿರುವ ನೂರ ಎಂಟು ಲಿಂಗಗಳ ದೇವಸ್ಥಾನ. ಮಹಾಶಿವರಾತ್ರಿಯಂದು ಇಲ್ಲಿ ಸಂಪೂರ್ಣ ಪೂಜೆ ನಡೆಯುತ್ತದೆ.
ಅಮಿತ ಸನಿದೆ ಶರಣು ಗಜಮುಖ ವಾಹನ ಶರಣು ಸೇವಿತ ಶರಣು ಸಕಲಾಭೀಷ್ಟದಾಯಕ ಶಂಶ ಪಾರ್ವತಿ ನಂದನ ಪಾಶಮೋದಕ ಪರಶುಧರ ಪಣಿ ಭೂಷ ಸ್ವಯಂಭೂ ಅಗರ ತಾರಕ ಗಂಗಾಧರ ಶಂಕರ ಕರು ಶಂಕರ ಕರುಣಾಕರ
ಹಿಂದೆ ಇದು ಗುರುಕುಲವಾಗಿತ್ತು. ಶಿಲ್ಪ ಸಿದ್ಧಾಂತಿ ಶ್ರೀ ಸಿದ್ಧಲಿಂಗ ಸ್ವಾಮಿಗಳವರಿಗೆ ಮೈಸೂರಿನ ಶ್ರೀ ಜಯಚಾಮರಾಜೇಂದ್ರ ಒಡೆಯರವರು ನಾಲ್ಕೂವರೆ ಎಕರೆ ಜಾಗವನ್ನು ನೀಡಿದ್ದರು. ಅಲ್ಲಿಯೇ ಶಿಲ್ಪಿಗಳು ಉಳಿದುಕೊಳ್ಳುತ್ತಿದ್ದರು ಎನ್ನುವಂತಹ ಪ್ರತೀತಿ ಇದೆ. ಈ ಒಂದು ಕಟ್ಟಡ ಶಿಥಿಲಗೊಂಡಿದ್ದರೂ ಕೂಡ ಮುಂಭಾಗದಲ್ಲಿರುವಂತಹ ಕುಸುರಿ ಕಲೆ ಇರುವಂತಹ ಕೆತ್ತನೆ ಇರುವಂತಹ ಕಲ್ಲಿನ ಕಂಬಗಳನ್ನು ಇಲ್ಲಿ ಕಾಣಬಹುದು. ಇದರ ಮುಂದುಗಡೆ ಇರುವುದೇ ಕಾಮಕಾಮೇಶ್ವರಿ ದೇವಸ್ಥಾನ. ಇದನ್ನು ಈಗ ಜೀರ್ಣೋದ್ಧಾರ ಮಾಡಲಾಗಿದೆ.
ಮತಂಗ ಸರ್ವೇಶ ಸರ್ವೇಶ ಶಂಭೋ ಗಂಗಾಧರ ಮಾನಕ ಭೋ
ಮೈಸೂರಿನ ಅಗ್ರಹಾರದಲ್ಲಿ ಇರುವ ನೂರ ಎಂಟು ಲಿಂಗಗಳಿಗೆ ಮಹಾಶಿವರಾತ್ರಿಯಂದು ಸಂಪೂರ್ಣ ಪೂಜೆ ನಡೆಯುತ್ತದೆ. ಇದೊಂದು ಹಿಂದೆ ಇದ್ದಂತಹ ಗುರುಕುಲ.
ನಾಗಲಿಂಗ ಸ್ವಾಮಿ ಮಠ.
ಇದನ್ನು ಶ್ರೀ ಜಯಚಾಮರಾಜ ಜಯಚಾಮರಾಜೇಂದ್ರ ಒಡೆಯರವರು ಶಿಲ್ಪಸಿದ್ಧಾಂತಿ ಸಿದ್ಧಲಿಂಗ ಸ್ವಾಮಿಗಳವರು ಮತ್ತು ಅವರ ಸಹಚರಿಗಳಿಗೆ ಇರಲು ನಾಲ್ಕೂವರೆ ಎಕರೆ ಸ್ಥಳವನ್ನು ನೀಡಿದ್ದರು. ಅಲ್ಲಿಯೇ ಇರುವ ಈ ದೇವಸ್ಥಾನದಲ್ಲಿ ನೂರ ಎಂಟು ಲಿಂಗಗಳನ್ನು ಪೂಜಿಸಲಾಗುತ್ತದೆ. ಇದರ ಮುಂದುಗಡೆ ಇರುವ ದೇವಸ್ಥಾನವೇ ಕಾಮಕಾಮೇಶ್ವರಿ ದೇವಸ್ಥಾನ, ಮೈಸೂರು.
ವಾಹನ ಶರಣು ಸುರಗಣ ಶರನಿದೆ ಅಮಿತ ಸನಿದೆ ಶರಣು ಗಜಮುಖ ವಾಹನ ಶರಣು ಸೇವಿತ ಶರಣು ಸಕಲಾಭೀಷ್ಟದಾಯಕ ಶೇಷ ಪಾರ್ವತಿ ನಂದನ ಪಾಶಮೋದಕ ಪರಶುಧರ ಪಣಿ ಭೂಷ ಸ್ವಯಂಭೂ ಅಗರ ತಾರಕ ಗಂಗಾಧರ ಶಂಕರ ಕರು ಶಂಕರ ಕರುಣಾಕರ ಸರ್ವೇಶ ಮತಂಗ ಸರ್ವೇಶ ಸರ್ವೇಶ ಶಂಭೋ ಗಂಗಾಧರ ಮಾನಕ ಭೋ.
ನಾಗಲಿಂಗ ಸ್ವಾಮಿ ಮಠ.